Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
TV9 ನ್ಯೂಸ್ಗೆ ಸ್ವಾಗತ. ನಾನು ಮಧುಶ್ರೀ. ಬಿಂಡಿಗ ದೇವಿರಮ್ಮ ಬೆಟ್ಟದಲ್ಲಿ ಮೂವರು ಭಕ್ತರು ಅಸ್ವಸ್ಥರಾಗಿದ್ದಾರೆ. ಅಸ್ವಸ್ಥಗೊಂಡಿದ್ದ ಮೂವರು ಭಕ್ತರನ್ನ ಸ್ಟ್ರೆಚರ್ ಮೂಲಕ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೆಳಗಡೆ ತಂದಿದ್ದಾರೆ. ಸುಮಾರು 6,000 ಅಡಿಗಳ ಬೆಟ್ಟದ ಮೇಲೆ ಅಸ್ವಸ್ಥಗೊಂಡಿದ್ದಂತಹ ಮೂವರು ಭಕ್ತರು Chikkamagaluru ನಗರ ಆಸ್ಪತ್ರೆಗೆ ಅಸ್ವಸ್ಥರನ್ನು ದಾಖಲು ಮಾಡಲಾಗಿದೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿರುವಂತಹ ದೇವಿರಮ್ಮ ಬೆಟ್ಟ, Chikkamagaluru ತಾಲೂಕಿನ ದೇವಿರಮ್ಮ ಬೆಟ್ಟ ಗಮನಿಸ್ತಾ ಇದ್ದೀರಿ. ಅಸ್ವಸ್ಥಗೊಂಡಿದ್ದಂತಹ ಮೂವರು ಭಕ್ತರನ್ನ ಸ್ಟ್ರೆಚರ್ ಮೂಲಕ ಬೆಟ್ಟದಿಂದ ಕೆಳಗೆ ತರಲಾಯಿತು. ನಂತರದಲ್ಲಿ ಆ ಮೂವರನ್ನ ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕಾಲು ಮುರಿತವಾಗಿದೆ ಒಬ್ಬರಿಗೆ, ಇಬ್ಬರು ಮಹಿಳೆಯರು ಅಸ್ವಸ್ಥರಾಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ರು. ಸುಮಾರು 6,000 ಅಡಿಗಳ ಬೆಟ್ಟದ ಮೇಲೆ ಮೂವರು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ತಕ್ಷಣವೇ ಎಚ್ಚೆತ್ತುಕೊಂಡಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿ ಅವರ ನೆರವಿಗೆ ಧಾವಿಸಿ ಬರ್ತಾರೆ. ಅಸ್ವಸ್ಥಗೊಂಡಿದ್ದ ಮೂವರನ್ನ ಕೂಡ ಬೆಟ್ಟದಿಂದ ಕೆಳಗಡೆ ಕರೆತಂದು ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. Chikkamagaluru ನಗರದ ಆಸ್ಪತ್ರೆಗೆ ದಾಖಲು ಮಾಡಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೂಡ ಕೊಡಲಾಗಿದೆ. ಒಂದು ಕಡೆ ಗಮನಿಸ್ತಾ ಇದ್ದೀರಿ, Chikkamagaluru ಇನ ದೇವಿರಮ್ಮ ಬೆಟ್ಟದಲ್ಲಿ ಯಾವ ಪ್ರಮಾಣದಲ್ಲಿ ಭಕ್ತರು ಸೇರಿದ್ದಾರೆ ಅಂತ ಹೇಳಿ. ಇನ್ನು ಮತ್ತೊಂದು ಕಡೆ ಅಸ್ವಸ್ಥಗೊಂಡಂತಹ ಮಹಿಳೆಗೆ ಯಾವ ರೀತಿಯಾಗಿ ಪ್ರಾಥಮಿಕ ಚಿಕಿತ್ಸೆಯನ್ನ ಸ್ಥಳದಲ್ಲೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೊಟ್ಟರು ಅಂತ ಹೇಳಿ ಅವರಿಗೆ ನೀರು ಕುಡಿಸಿ ಅವರ ಆರೋಗ್ಯವನ್ನ ಸುಧಾರಿಸುವ ನಿಟ್ಟಿನಲ್ಲಿ ಒಂದಷ್ಟು ಪ್ರಾಥಮಿಕ ಪ್ರಯತ್ನಗಳು ಕೂಡ ಅಲ್ಲಿ ಆಯಿತು. ನಂತರದಲ್ಲಿ ಕೆಳಗಡೆ ಕರ್ಕೊಂಡು ಬಂದಾದ್ಮೇಲೆ ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ.